ನೋಡಿರಿ, ಇದು ಸಹಜವಾದಂಥ ಇದು ಈ ರೀತಿ ನಡೆಯುವಂಥ ಸಂದರ್ಭದಲ್ಲಿ ಕೆಲವೊಂದು ಪ್ರೊಸೆಸ್ ನಡೀತಾ ಇರ್ತದೆ. ಬಹುಶಃ ಟಿಕೆಟು ಆಫಿಷಿಯಲಿ ಅಧಿಕೃತವಾಗಿ ಡಿಕ್ಲೇರ್ ಆದಮೇಲೆ ಎಲ್ಲವೂ ಸಮಾಧಾನವಾಗಿ ಎಲ್ಲರೂ ಕೂಡ್ಕೊಂಡು ಕೆಲಸ ಮಾಡ್ತಾರೆ.
ಬಿಜೆಪಿಯ ಬೆಳವಣಿಗೆಗಳ ಬಗ್ಗೆ ಶೆಟ್ಟರಿಗೆ ಖುಷಿ ಇದೆಯಾ? ವಾಪಸ್ ಬಂದ ಮೇಲೆ ಆಂತರಿಕ ಬೆಳವಣಿಗೆಗಳು ಬಹಳ ಆಗ್ತವೆ.
ಏನಾಗಿದೆ, ಈಗ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಬೆಳೆದದ ಮತ್ತು ಕೇಂದ್ರದಲ್ಲಿ 10 ವರ್ಷ ಒಂದು ಬಲಾಢ್ಯ ಸರ್ಕಾರ BJP ನೇತೃತ್ವದಲ್ಲಿ. ಯಾಕಂದರೆ ಹಿಂದೊಮ್ಮೆ ಇದೇ BJP ಬಹುಶಃ 1984ರಲ್ಲಿ ಕೇವಲ 2 ಸೀಟ್ ಇದ್ದರು ಲೋಕಸಭಾದಲ್ಲಿ. ಅಡ್ವಾಣಿಯವರು ನೇತೃತ್ವದಲ್ಲಿ, ವಾಜಪೇಯಿ ಅವರ ನೇತೃತ್ವದಲ್ಲಿ ನಾವು ಎಲ್ಲಿವರೆಗೆ ರೀಚ್ ಹಾಕಿದ್ವಿ ಅಂದರೆ 180, 182 ಸೀಟ್ ರೀಚ್ ಹಾಕಿದ್ವಿ. ಈ ನರೇಂದ್ರ ಮೋದಿಯವ್ರ ನೇತೃತ್ವದಲ್ಲಿ, ಅಮಿತ್ ಶಾ ಅವ್ರ ನೇತೃತ್ವದಲ್ಲಿ ಅದು clear majority, BJP on its own clear majority, NDA 300ಕ್ಕಿಂತ ಹೆಚ್ಚು ಸೀಟುಗಳನ್ನು ಪಡ್ಕೊಳ್ಳುವಂಥದ್ದು ಪ್ರೊಸೆಸ್ ನಡೆದ. ಇವತ್ತಿನ ಸನ್ನಿವೇಶದಲ್ಲಿ, ಇವತ್ತಿನ ವಾತಾವರಣದಲ್ಲಿ ಭಾರತೀಯ ಜನತಾ ಪಾರ್ಟಿ ಅಲೋನ್ 370 ಮತ್ತು NDA more than 400 seats ಗೆಲ್ಲಲಿಕ್ಕೆ ಏನು ಪ್ರಯತ್ನ ಆಗಬೇಕು, ಆ ಪ್ರಯತ್ನ ನಡೀತಾ ಇದೆ. ಆ ರೀತಿಯಾದಂಥ ಒಂದು ವಾತಾವರಣ ಇದೆ. ಆ ಹಿನ್ನೆಲೆಯಲ್ಲಿ ಪಕ್ಷ ದೊಡ್ಡ ಪ್ರಮಾಣದಲ್ಲಿ ಬೆಳೆದಿದ್ದರಿಂದ ಎಲ್ಲ ರೀತಿಯ ವರ್ಗದ ಜನನೂ ಇಲ್ಲಿ ಇರೋದ್ರಿಂದ ಅಲ್ಲಲ್ಲಿ ಒಂದಿಷ್ಟು ಟಿಕೆಟ್ ಹಂಚಿಕೆಯಲ್ಲಿ ಒಂದಿಷ್ಟು ಏನೋ ಇದ್ದಾಗ, ಯಾಕಂದರೆ ಟಿಕೆಟ್ ಹಂಚಿಕೆಯಲ್ಲಿ ಸಹಿತ ಕಾಂಪಿಟೇಷನ್ ಇದೆ, ಸ್ಪರ್ಧೆ ಭಾಳ ಇದೆ. ನನಗೂ ಟಿಕೆಟ್ ಬೇಕು, ಟಿಕೆಟ್ ಬೇಕಂತೇಳಿ. ಆ ಹಿನ್ನೆಲೆಯಲ್ಲಿ ಯಾರಿಗೆ ಟಿಕೆಟ್ ಸಿಕ್ಕಿರ್ತದೆ ಸಮಾಧಾನ, ಯಾರಿಗೆ ಸಿಕ್ಕಿಲ್ಲ ಸ್ವಲ್ಪ ಅಸಮಾಧಾನ ಇದ್ದೇ ಇರ್ತದೆ. ಕೆಲವು ದಿವಸಗಳಲ್ಲಿ ಈ ಇಲೆಕ್ಷನ್ ಪ್ರೊಸೆಸ್ ನಡೀತಂದರೆ ಎಲ್ಲವೂ ಸರಿ ಆಗ್ತದೆ.
ಅಲ್ಲ, ಟಿಕೆಟ್ ಹಂಚಿಕೆಯಲ್ಲಿ ಸಾಮಾಜಿಕ ನ್ಯಾಯ ಪಾಲನೆ ಮಾಡಿಲ್ಲ ಬಿಜೆಪಿ ಅನ್ನೋ ಮಾತು ಕೇಳಿ ಬರ್ತದೆ. ಅದರಲ್ಲೂ ಮುಖ್ಯವಾಗಿ ಏನಂದ್ರೆ ಹಿಂದುಳಿದ ವರ್ಗಕ್ಕೆ ಕಡೆಗಣನೆ ಮಾಡಲಾಗಿದೆ.
ನೋಡಿ, ಓವರಾಲ್ ನಾವು ಇದು ಲೋಕಸಭಾ ಇಲೆಕ್ಷನ್, ಓವರಾಲ್ ದೇಶ ಮತ್ತು ನಮ್ಮ ನಾಡು ಎಲ್ಲ ಹಿಡ್ಕೊಂಡು ಓವರಾಲ್ ನೀವು ಕ್ಯಾಲ್ಕುಲೇಷನ್ ಮಾಡಿದಾಗ ಬಹುಶಃ ಎಲ್ಲ ವರ್ಗದವ್ರಿಗೆ ರೀಪ್ರೆಸೆಂಟೇಷನ್ ಕೊಡುವಂಥದ್ದು ನಡೀತಾ ಇದೆ, ಆಗ್ತದೆ.
ಈ ಬಿಜೆಪಿ ತಂದೆ ಮಗನ ಕೈಯಾಗ ಸಿಲ್ಕೊಂಡಿದೆ. ಸ್ವತಃ ಈಗ ಧಾರವಾಡದಾಗ ನೀವು ಜೋಶಿ ಅವ್ರು ಹೆಂಗಿದ್ರಿ, ಅಲ್ಲಿ ಈಶ್ವರಪ್ಪನವರು ಯಡಿಯೂರಪ್ಪನವರು ಇದ್ರು. ಈಗ ಅದೇ ಈಶ್ವರಪ್ಪನವರು ಯಡಿಯೂರಪ್ಪನವ್ರನ್ನ
ಅಂದರೆ ಇಲ್ಲೇ ನಮ್ಮ ಇಬ್ಬರು ಕೈಯಾಗ ಸಿಕ್ಕೊಂಡಿದೆ ಅಂತಲ್ಲ.
ಅಲ್ಲಲ್ಲ, ಆ ತರ ಜೋಡೆತ್ತ ತರ ಕೆಲಸ ಮಾಡಿದ್ದಾರೆ 4 ದಶಕಗಳ ಕಾಲ.
ಅಲ್ಲ ನೋಡಿ, ನಾವು ಒಂದು ಹೇಳ್ತೀನಿ, ಈಗ ಯಾರಿಗೇ ನಾವು ಬ್ಲೇಮ್ ಮಾಡುವಂಥದ್ದಲ್ಲ. ಒಂದು ನಾನು ಹೇಳ್ತೀನಿ, ಇವತ್ತು ಎಲ್ಲ ನಿರ್ಧಾರಗಳು ದೆಹಲಿಯಲ್ಲಿ ನಮ್ಮ ವರಿಷ್ಠರು ನಿರ್ಧಾರ ಮಾಡ್ತಾರೆ. What ever consequences, ಯಾವ ಕ್ಷೇತ್ರದ ಯಾರು ನಿಲ್ಲಿಸಿದ್ರು ಯೋಗ್ಯ, ಯಾರು ನಿಲ್ಲಿಸದಿದ್ರು ಯೋಗ್ಯ ಅಲ್ಲ, ಇವೆಲ್ಲ ಕಾನ್ಸಿಕ್ವೆನ್ಸು ದೆಹಲಿಯ ನಾಯಕರು ಮಾಡ್ತಾರೆ. ಎಲ್ಲ ಒಂದು ಸರ್ವೆ ಇರ್ತದೆ, ಪ್ರೊಸೆಸ್ ಇರ್ತದೆ, ಆ ಹಿನ್ನೆಲೆ ಡಿಸಿಷನ್ ತೊಗೊತಾರೆ. ಹೀಗಾಗಿ ಇಲ್ಲಿ ಟಿಕೆಟು ಇಂಥವ್ರಿಗೆ ಕೊಟ್ಟು ಇಂಥವ್ರು ಕೊಟ್ವಿ, ಇದರಲ್ಲಿ ಇವ್ರದ್ದು ಕೈವಾಡಿದೆ, ಇವರು ಇದರಲ್ಲಿ ಹೆಚ್ಚು ಪ್ರಭಾವ ಬೀರಿದರು ಅನ್ನುವಂಥದ್ದು ಅಭಿಪ್ರಾಯ ಪಡೋದು ಸರಿಯಲ್ಲ ಅಂತ ಹೇಳ್ತೀನಿ.
ಅಲ್ಲ ಸರ್, ಹಿಂದೆ ನೀವು ಅಸೆಂಬ್ಲಿ ಎಲೆಕ್ಷನ್ ಬಂದಾಗ ಇದೇ ಸಂದರ್ಭನೇ ಇತ್ತು, ನಿಮಗೂ ಟಿಕೆಟ್ ತಪ್ಪಿತ್ತು. ಆ ಸಂದರ್ಭದಲ್ಲಿ ನೀವು ಪಕ್ಷಾಂತರ ಮಾಡಿದ್ರಿ. ಈಗ ಮತ್ತೆ ಈಗ ಅದು ನಿಮ್ಮ ಟೋನ್ ಚೇಂಜ್ ಆಗಿದೆ ಸರ್.
ಈಶ್ವರಪ್ಪನವರು ಉಲ್ಟಾ ಆಗಿದೆ ಸರ್.
ಅಲ್ಲಲ್ಲ ನೋಡಿ, ನಾವೊಂದು ಹೇಳ್ತೀನಿ, ಇವತ್ತು ಪಾರ್ಲಿಮೆಂಟ್ ಇಲೆಕ್ಷನ್, ಅವತ್ತು ಅಸೆಂಬ್ಲಿ ಇಲೆಕ್ಷನ್, ಅಸೆಂಬ್ಲಿ ಎಲೆಕ್ಷನ್ದು ಏನು ಸಮಸ್ಯೆಗಳಾದವು ಅವತ್ತು ನಾನು ಎಕ್ಸ್ಪ್ಲೇನ್ ಮಾಡಿದ್ದೆ. ಹೀಗಾಗಿ ಅದೆಲ್ಲ ಸರಿಪಡಿಸುವಂಥದ್ದು ಆದಾಗ ನಾವು 5 ರಾಜ್ಯಗಳಲ್ಲಿ, ಹೆಚ್ಚಿನ ರಾಜ್ಯಗಳಲ್ಲಿ ಗೆದ್ದಂಥದ್ದು ಮತ್ತು ಅದರಲ್ಲಿ ಉತ್ತರ ಭಾಗದಲ್ಲಿ, ಉತ್ತರ ಭಾರತದಲ್ಲಿ ಅತಿ ಎಲ್ಲ ಸೀಟುಗಳಲ್ಲಿ ಎಲ್ಲ ರಾಜ್ಯಗಳಲ್ಲಿ ನಾವು ಜೈಬೇರಿ ಬಾರಿಸಿದ್ದು ನಾವು ನೋಡಿದ್ದೇವೆ. ಹೀಗಾಗಿ ಆ ಮೊನ್ನೆ ಅಸೆಂಬ್ಲಿ ಎಲೆಕ್ಷನ್ನು ಮತ್ತು ಇದಕ್ಕೆ ನಾವು ಕಂಪೇರ್ ಮಾಡಲಿಕ್ಕೆ ಆಗೋದಿಲ್ಲ.
ಹ್ಞೂ ಸರ್, ಈಗ ವೀರಶೈವ ಲಿಂಗಾಯತ್ ಮುಖಂಡರು ಮೊನ್ನೆ ಪ್ರೆಸ್ ಮೀಟ್ ಮಾಡಿದರು. ಶೆಟ್ಟರ್ಗೆ ತಪ್ಪಿಸೋದಕ್ಕೆ ಮತ್ತು BL Santosh and team active ಆಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ರು.
ತಮ್ಮ ಪರವಾಗಿ ಟಿಕೆಟ್ ಕೊಡ್ಬೇಕು ಶೆಟ್ರಿಗೆ ಅಂತೇಳಿ.
ಅಲ್ಲ, ಅದನ್ನು ನಾನು ಟಿವಿಯಲ್ಲಿ ನೋಡಿದ್ದೇನೆ, ಮಾಧ್ಯಮದಲ್ಲಿ ಬಂದಿದ್ದು ನೋಡಿದ್ದೇನೆ. ಹೀಗಾಗಿ ಕೆಲವರು ಆ ರೀತಿ ಒಂದು ಅಭಿಮಾನ ಇದ್ದಂಥವ್ರು, ನಮ್ಮ ಬಗ್ಗೆ ಒಂದು ಒಲವು ಇದ್ದಂಥವ್ರು, ಮೊದಲಿಂದ ನಮ್ಮ ಜೊತೆ ಒಂದು ರೀತಿ ಎಮೋಷ್ನಲ್ ಫೀಲಿಂಗ್ ಇದ್ದದ್ರಿಂದ ಎಲ್ಲೇ ಜಗದೀಶ್ ಶೆಟ್ಟರ್ಗೆ ಟಿಕೆಟ್ ಸಿಗ್ತದೋ ಇಲ್ಲ ಅನ್ನುವಂಥ ಒಂದು ಏನು TV ಮಾಧ್ಯಮದಲ್ಲಿ ಬೇರೆ ಬೇರೆ ಪತ್ರಿಕೆಯಲ್ಲಿ ಬಂದಾಗ ಆ ರೀತಿ ಅವರು ಎಕ್ಸ್ಪ್ರೆಸ್ ಮಾಡಿದ್ದಾರೆ, ಅವ್ರ ಭಾವನೆಗಳನ್ನ ಎಕ್ಸ್ಪ್ರೆಸ್ ಮಾಡಿದ್ದಾರೆ.
ಈಗ BL Santosh ಅವ್ರದ್ದು ಏನಾದರೂ ಪ್ರಭಾವ ಇದೆಯಾ ಈ ಸರ್ ಟಿಕೆಟ್ ವಿಚಾರದಲ್ಲಿ?
ಇಲ್ಲ, ನಾ ಹೇಳ್ತಿಲ್ಲ, ಈಗ ಅದ್ರ ಬಗ್ಗೆ ನಾ ಏನೂ ಕಮೆಂಟ್ ಮಾಡ್ಲಿಕ್ಕೆ ಹೋಗೋದಿಲ್ಲ, ಅವ್ರು ಕೆಲವರು ತಮ್ಮ ತಮ್ಮ ಭಾವನೆಗಳನ್ನ ಹಂಚ್ಕೊಂಡಿದ್ದಾರೆ ಅಷ್ಟೇ.
Yes sir.